ಹಸಿ ತಪ್ಪಲ ಸಿಗಬಹುದು, ಗೋಣಿ ಚೀಲ ಸಿಗಬಹುದು, ಹಿಟ್ಟು ಸಿಗಬಹುದು, ಕೆಸರು ಸಿಗಬಹುದು, ಕೆಸರು ಕ್ಲೇ, ಅದ್ರಲ್ಲಿಂದ ಬೆಂಕಿ ಆರಿಸ್ಬೋದು. ಇವೇ ಬೇಕನ್ನಂತ ಅನ್ನೋದಿಲ್ಲ. ಕಡ್ಡಿಪಟ್ಟೆ ಎಲ್ಲಿದಪ್ಪ? ಹಾ, ಬರ ಕಡ್ಡಿಪಟ್ಟಿಗೆ. ಹಾ, ಯಾರ ಕಡೆ ಇದೇನ್ರಿ ಕಡ್ಡಿಪಟ್ಟಿಗೆ? ಒಂದು ಟೆಂಟ್ ಆಗ್ಲಿ ಹುಲ್ ಬೆಳೆದ್ಬಿಡ, ಅಲ್ಲಿ ಬೆಂಕಿ ಆಗ್ಬಿಟ್ಟಿದೆ. ಏನ್ ಮಾಡೋರು? ಓಡೋಗ್ತೀರಿ, ಹೆಂಗ್ ಮಾಡೋರು? ಬೀಟಿಂಗ್ ಸಿಸ್ಟಮ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬೆಂಕಿ ಆರಿಸೋದೆ ಬೀಟಿಂಗ್ ಸಿಸ್ಟಮ್ ಮೂಲಕ. ಬಿಡಿ, ಆರ್ತಿಲ್ಲ. ಇದಕ್ಕೆ ನೀರ್ ಬೇಕಾ? ತೆಲಿಬೇಕು. ಟೆಕ್ನಿಕ್ ಐತಿ. ವಿಂಡ್ ಡೈರೆಕ್ಷನ್ ನೋಡ್ಬೇಕು. ಈಗ ನಾವು ಹೊಡೆದ ಗಾಳಿ ಹಿಂಗ್ ಬೀಸಕ್ ಹೊಡೆದಂದ್ರೆ ಬೆಂಕಿ ನನ್ಗೆ ತಾಕ್ತದಿಲ್ಲ, ಅದಕ್ಕೆ ಅಪೋಸಿಟ್ ಡೈರೆಕ್ಷನ್ ಹೋಗ್ಬೇಕು. ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹೋಗಿ ಅದನ್ನ ಹೊಡಿಬೇಕು. ಹೋಗ್- ಈಗ ಈ ಕಡೆ ಬಿಡಿದ್ವಿ, ಈಗ ನಾವು ಹೊಡೆದಂದ್ರ ರಪ್ಪ ಹಿಂಗ್ ಬಿದ್ದು ಬೆಂಕಿ ಅವ್ನ ಕಡೆ ಹೋಗುತ್ತೆ. ಅದಕ್ಕೆ ಉಲ್ಟಾ ದಿಕ್ಕಿನಲ್ಲಿ ಹೋದ್ರೆ ಬೆಂಕಿ ಬಿಡಿ. ಏ ಬೆಂಕಿ ಯಾಕೆ ಆರ್ತ್ರಿ?
Blanket.
ಬೆಂಕಿ ಯಾಕೆ ಆರ್ತು? ಯಾಕೆ ಆರ್ತ್ ಹೇಳ್ರಿ? ಯಾಕೆ ಆರ್ತ್ರಿ?
ಆಕ್ಸಿಜನ್ ಕಡ ಸರ್.
ಬೆಂಕಿ ಆಗ್ಲಿಕ್ಕೆ ಎಷ್ಟು ವಸ್ತು ಬೇಕು?
ಮೂರು.
ಮೂರು ವಸ್ತು. ಗೋಣಿ ಚೀಲ, ಹೀಟ್ ಸಿಕ್ಕಿತ್ತು, ಗಾಳಿನೂ ಸಿಕ್ಕಿತ್ತು, ಹೊತ್ಕೊಂಡು ಉರಿತಾ ಇತ್ತು. ಯಾವಾಗ ಇವ್ ಹೊಡೆದ ಅಲ್ಲಿ ಗಾಳಿ ಏನಪ್ಪ ಹೋಗ್ಲಾಕ ದಾರಿ ಕಟ್ಟದು. ಬೆಂಕಿ ಆಗ್ಬೇಕಾದ್ರೆ ಎಷ್ಟು ವಸ್ತು ಬೇಕು?
ಮೂರು.
ಮೂರಾಗ ಒಂದಿಲ್ಲ ಅಂದ್ರೆ ಬೆಂಕಿ ಆಗಂಗಿಲ್ಲ. ತಲೆಗೆ ಹಚ್ಚಿ ಮುಟ್ಟಿಸ್ಕೊಂಡು ಹೋಗ್ಬಿಡ್ರಿ. ನಿಮ್ಗೆ ಚಿಲ್ಲಿಂಗ್ ಎಫೆಕ್ಟ್ ಅಂದ್ರೆ ಕೈ ಹೆಚ್ಚು ಹೊತ್ತು ಐಸ್ ಕೈಯಾಗ ಹಿಡ್ಕೋತೀವನ? ಐಸ್ ಕ್ರೀಮ್ ಹಿಡಿತೀರನ್ರಿ? ಯಾಕ? ಹಾ, ಆದ್ರೆ ಕೋಲ್ನಾಗ ಚಿಲ್ಡ ಬೇಕು ನಮಗ, ವಾರ್ಮ್ ನಡೆಯಂಗಿಲ್ಲ, ಹೌದಲ್ಲ? ಚಿಲ್ಲಿಂಗ್ ಎಫೆಕ್ಟ್ ಆಗ್ತದೆ, ಹೆಂಗೆ ತಂಪಾಗ್ತದ ನೀವು ಮುಟ್ಟಿ ನೋಡಕತ್ತಿರಂತೀವಿ. C O two carbon dioxide ಇದೆ ಅದ್ರೊಳಗೆ, ಹೌದಾ? ನೆನಪೈತಿಲ್ಲ? ಕಾರ್ಬನ್ ಡೈಆಕ್ಸೈಡ್, ಕಾರ್ಬನ್ ಮೊನಾಕ್ಸೈಡ್ ಯಾಕೆ ಬಳಸಲಿಲ್ಲ ಅಂತ ಯಾವನು ಪ್ರಶ್ನೆ ಮಾಡಿದ್ರ? ಯಾರು ಪ್ರಶ್ನೆ ಮಾಡಿದ್ರು? ಕಾರ್ಬನ್ ಮೊನಾಕ್ಸೈಡ್ ಯಾಕೆ ಬಳಸಲಿಲ್ಲ? ಕಾರ್ಬನ್ ಡೈಆಕ್ಸೈಡ್ ಯಾಕೆ ಬಳಸಿದ್ರು? ಇಂಗಾಲದ ಡೈಆಕ್ಸೈಡ್. Breathing problem, very good.
ನಾ ಹೇಳಿನಲ್ರಿ, ಕ್ಲಾಸ್ನಾಗ ಹೇಳಿನಲ್ಲ, ಕಾರ್ಬನ್ ಮೊನಾಕ್ಸೈಡ್ ಏನ್ ಮಾಡುತ್ತೆ ಅಂತ ಹೇಳಿಲ್ಲ.
ಇದು ಬೆಂಕಿ ಆರಿಸ್ಲಿಕ್ಕೆ ಸಹಾಯ ಮಾಡುವಂತ ಅನಿಲ. ಕಾರ್ಬನ್ ಮೊನಾಕ್ಸೈಡ್ ಬೆಂಕಿ ಹತ್ತಲಿಕ್ಕೆ ಸಹಾಯ ಮಾಡುವಂತ ಅನಿಲ. That's why using carbon dioxide, ಹೌದ್ರಿ? ಯಾರು ಚಿಲ್ಲಿಂಗ್ ಎಫೆಕ್ಟ್ ಅನ್ನಲ್ಲ, ಬಂದು ಮುಟ್ ನೋಡ್ಬೇಕು. ಟಚ್ ಹೌದಪ್ಪ ಹೇಳಾಕತ್ತಿ ಖರೆ ಅದಂತ ಫೀಲ್ ಮಾಡ್ಕೊ ಬರಲ್ಲ. ಮುಟ್ ನೋಡಿದ ಗೊತ್ತು, ಅಲ್ಲಿಂದ ಏನು ಗೊತ್ತಾಗ? ಹಾ, ಇಲ್ಲಿ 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 ನೋಡು. ಹಾ, ಭಾಳ ತಡೆಯಕ್ಕಾಗತ್ತ. ಅದಕ್ಕೆ ಕೋಲ್ಡ್ ಬರ್ನ್ ಆಗ್ಬಾರ್ದು ಅಂತೇಳಿ ಇದು ಕ್ಯಾರಿಂಗ್ ಹ್ಯಾಂಡಲ್, ಇದು ಬುಷ್ ಆ್ಯಂಡ್ ಹಾರ್ನ್. ಇದ್ರೊಳಗಂತ ಬರುವಂತ ಗಾಳಿ ಇದು ಇರ್ಲಿಲ್ಲ ಅಂದ್ರೆ ಈ ಪೈಪ್ನಿಂದ ಬಂದ ಗಾಳಿ ಸ್ಪ್ರೆಡ್ ಆಗತ್ತೆ, ಬೆಂಕಿ ಮೇಲೆ ನೇರವಾಗಿ ಬೀಳಲ್ಲ. ಬೆಂಕಿ ಮೇಲೆ ನೇರವಾಗಿ ಬೀಳಿ ಅಂತ ಹೇಳಿ ಇದು ಡಿಸ್ಚಾರ್ಜ್ ಹಾರ್ನ್. ಇದು ಕೈಗೆ ಕೋಲ್ಡ್ ಬರ್ನ್ ಆಗ್ಬಿಡುತ್ತೆ, ಕ್ಯಾರಿಂಗ್ ಹ್ಯಾಂಡಲ್ ಕೊಟ್ಟಿರ್ತಾರೆ. ಇದನ್ನ ಗಾಳಿಯ ದಿಕ್ಕು ನೋಡಿ ಇಷ್ಟ ಇಷ್ಟವೇ. ನಿಮ್ ಕಡೆ ಒಂದು ಬೆಡ್ಶೀಟ್ ಇದೆಯಾ, ಒಂದು ಗೋಣಿ ಚೀಲ ಇದೆಯಾ, ಸ್ವಲ್ಪ ನೀರಿದ್ರೆ ಹೆಚ್ಚು ಅದ್ರ ಮೇಲೆ ಹಾಕ್ಬಿಟ್ರೆ ಬೆಂಕಿ ಆರತ್ತೆ. ಯಾಕಂದ್ರೆ ಅದು ಕಟ್ ಆಫ್ the air ಮಾಡತ್ತೆ. ಇದಕ್ಕೇನಾದ್ರು ದುಡ್ಡು ಬೇಕಾ? ಏನು firedepartment ಬರಬೇಕಾ? ಅಗ್ನಿ ನಿಯಂತ್ರಕ ಬೇಕಾ? ಏನೂ ಇಲ್ಲ, ತೆಲಿಬೇಕಟ್ಟೆ. ಓಕೆ, ಇದನ್ನು ಹಾಕ್ಬೇಕಾದ್ರೆ ವಿಂಡ್ ಡೈರೆಕ್ಷನ್ ನೋಡಿ, ಹಿಂಗ್ ಬಿಸಾಕತ್ತೆ, ಅಪೋಸಿಟ್ ಹೋಗಿ ಹಾಕ್ಬೇಕು. ಬರ್ರಿ, ಯಾರು ಬರ್ತೀರಿ? ಪಟ್ಟು ಬರ್ರಿ. ಎಸ್, ಇಷ್ಟು ನೀವು ಆರಿಸ್ಬೋದಲ್ಲ. ಬೆಂಕಿ ಆಗಿದ್ದು ಬಿಟ್ಟು ಅಂದ್ರೆ ದೊಡ್ಡದಾಗತ್ತೆ. ಸಣ್ಣ ಬೆಂಕಿನ ಈ ಟೆಕ್ನಿಕ್ ಬೆಂಕಿ ಆರಿಸ್ಬೋದು. ಆಯ್ತು, ಬೆಂಕಿ ಆಗಿದೆ. ನಿಮ್ಮ ಕಡೆ ಹಸಿ ಚೀಲ, ಹಸಿ ತಪ್ಪಲನೂ ಇಲ್ಲ, ಗೋಣಿ ಚೀಲನೂ ಇಲ್ಲ, ಮನ್ಯಾಗ ಆಗಿದೆ, ಏನೂ ಇಲ್ಲ, ನೀರು ಖಾಲಿ ಆಗಿದೆ. ಏನ್ ಮಾಡ್ಬೋದು? ಡಬ್ಬಿ ಐತಿಲ್ಲ, ಹಿಟ್ಟಿನ ಡಬ್ಬಿ, ಹಿಟ್ಟು ತಗೋರಿ, ಹಿಟ್ಟು ಹಾಕ್ರಿ, ಬೆಂಕಿ ಆರುತ್ತೆ. ಅದು ಕಟ್ ಆಫ್ the air ಮಾಡುತ್ತೆ. ಹ್ಮ್ ಬರ್ರಮ್ಮ, ಬರ್ರಿ ಬರ್ರಿ, ಕೊಡೋರು ಬ್ಲಾಂಕೆಟ್ ಪಟ್ನ ಕೊಡು. ಎಷ್ಟೇ ಬೆಂಕಿ ಇರಲಿ, ಈ ಒಂದು ಎಕ್ಸ್ಟಿಂಗ್ವಿಷರ್ ಇದ್ರೆ ಸಾಕು, ಬೆಂಕಿನ ಆರಿಸ್ಬೋದು. ಅದಕ್ಕೆ ಎ ಬಿ ಸಿ ಡಿ ಹಾಕಿಲ್ಲ ಅಂದ್ರೆ ಡಿಗೂ ಆರಿಸ್ತದೆ ಅಂತ ಅರ್ಥ. ಇದನ್ನು ಬಳಸಕ್ಕೆ ಕೊಡೋ ಹೇಳಿದಾನೆ ಏನು? Pass, P A double S pass, pull the safety pin, aim the fire, sweep and squeeze. ಹಾ, ಬರ್ತೀರಾ, ತರ್ತೀರಾ, ಸೇಫ್ಟಿ ಪಿನ್ ತೆಗಿತೀರಾ, ಇಲ್ಲೇ ಬಳಸ್ಬೇಕಾದ್ರೆ ಎಲ್ಲ ಹೇಳಿರ್ತಾನೆ ಹುಡುಗ, ನನ್ಗೆ ಗೊತ್ತೈತಿ.
ಹಾಕಿ ನೀವು ಹಾಕಿ ಮನು.
ಆ ನೀಡ್ಲ್ ಗ್ರೀನ್ ಮೇಲೆ ಇರಬೇಕು ಅಂತೇಳಿ ಎಲ್ಲ ಹೇಳಿರ್ತಾನೆ. ಬರ್ರಿ, ನೀವೇ ಬರ್ರಿ, ಅವರೇ ಆರಿಸ್ಲಿ ಪಟ್ನ ಬರ್ರಿ. ಯಾರಾದರೂ ನಿಮ್ಮ ಹಾಸ್ಪಿಟ್ಲ್ಗಳಲ್ಲಿ, ನಿಮ್ಮ ಥಿಯೇಟರ್ಗಳಲ್ಲಿ, ನಿಮ್ಮ ಡಿಸ್ಟಿಲರಿಗಳಲ್ಲಿ ಆಗಿರ್ಬೋದು, ನಿಮ್ಮ ಸ್ಕೂಲ್ಗಳಲ್ಲಿ ಆಗಿರ್ಬೋದು, six K G, nine K G, two K G ಎಲ್ಲ ಇದಾವೆ. ಬಳಸೋ ಕ್ರಮ ಮಾತ್ರ ಹಿಂಗೆ, ಬೆಂಕಿ ಆರಿಸೋ ಕೆಲಸ ನಂಗೆ ಮಾಡ್ತಾರೆ.
ಹೇಳ್ಕೊಂತ ಮಾಡ್ರಿ.
ಹಾ, ಬಂದ್ರು, ಬೆಂಕಿ ಕಂಡದ ತೆಗೆದ್ರು, ಸೇಫ್ಟಿ ಪಿನ್ ತೆಗೆದ್ರು, ಹಾ, ಏಮ್ the fire ಮಾಡಿದ್ರು.
ಹಿಂದವ್ರಿ ಇನ್ನೊಂದು ಸ್ವಲ್ಪ. ಹಾಂ.
ಕ್ಲಿಪ್ ಎಲ್ಲಿ ಹೋತು? ಕ್ಲಿಪ್ ಎಲ್ಲಿ ಹೋತದ ಒಳಗಿಂದ? ಕ್ಲಿಪ್ ಐತಿ. ಹಾ, ಕ್ಲಿಪ್ ತೆಗೆದಿದ್ದಾರೆ.
ಅಲ್ಲಿ ಅದು ಅದ ಕಡೆ.
ಏನಿರುತ್ತೆ? ಓಕೆ, ಕ್ಲಿಪ್ ತೆಗೆದಿದ್ದಾರೆ, ಸೇಫ್ಟಿ ಪಿನ್ ತೆಗೆದಿದ್ದಾರೆ, ಅದು ಕೊಡಿ ಬರ್ರಿ, ತಂದಿದ್ದಾರೆ, ಸೇಫ್ಟಿ ಪಿನ್ ತೆಗೆದಿದ್ದಾರೆ, ಕ್ಲಿಪ್ ತೆಗೆದಿದ್ದಾರೆ. ಮುಂದೆ ಕೆಲಸ ಮಾಡಿ. ಹಾ, ಏನ್ ಮಾಡಿದ್ರು ಬೆಂಕಿಗೆ? ಹಾ, ಖಲಾಸ್, ಆರ್ತಿಲ್ಲ. ಹೀಟು ಕಡಿಮೆ ಮಾಡುತ್ತೆ, ಗಾಳಿನೂ ಕಡಿಮೆ ಮಾಡಿ ಬೆಂಕಿ ಆರುತ್ತೆ.
ತಿರುಗಿಸು, ಮಾಡು, ಚೆಕ್ ಮಾಡು, ಚೆಕ್ ಮಾಡು, ಆನ್ ಮಾಡು. ಈ ಸ್ಟ್ರಿಪ್ ಇರ್ತಾವ, ಟೈಟ್ ಮಾಡ್ಕೋತಾನೆ, ಇದು ಆನ್ ಮಾಡ್ಕೋತಾನೆ. ಇದ್ರೊಳಗಿರೋಂಥ ಗಾಳಿ ಇದ್ರ ಮೂಲಕ ಬಂದು ಅವ್ನಿಗೆ ಉಸಿರಾಟ ಆಗುತ್ತೆ. ಅಂದ್ರೆ ಈಸಿಯಾಗಿ ಹೊಗೆ ತುಂಬಿದ ಕೊಠಡಿಯಲ್ಲಿ, ಪಾಯ್ಸನಸ್ ಗ್ಯಾಸಲ್ಲಿ ಏನೇ ಲೀಕೇಜ್ ಇರಲಿ, ಒಳಗೆ ಸಿಕ್ಕಾಕೊಂಡ್ರ ವ್ಯಕ್ತಿನ ಹೊರಗೆ ಕರ್ಕೊಂಡ್ ಬರ್ತಾನೆ. ಇದು ನಲವತ್ತೈದು ನಿಮಿಷ ಕೆಲಸ ಮಾಡುವಷ್ಟು ಸಿಲಿಂಡರ್ ಇದು. ಅಷ್ಟು ಏರನ್ನ ನಾವು ಏರ್ ಕಾಂಪ್ರೆಸರ್ ನಮ್ಮ ಸ್ಟೇಷನ್ ಇದೆ, ನಾವು ತುಂಬ್ಕೋತೀವಿ. ನಲವತ್ತೈದು ನಿಮಿಷದಲ್ಲಿ ಸರ್ ಖಾಲಿ ಆದ್ರೆ ಒಳಗೆ ಹೋಗಿರ್ತಾನೆ ಹೆಂಗೆ ಅಂತ ನಿಮ್ಮ ಪ್ರಶ್ನೆ ಬರ್ಬೋದು. ಸೊ ಹೆಂಗಿದೆ ಸಿಸ್ಟಮ್ ಅಂದ್ರೆ, ನಲವತ್ತೈದು ನಿಮಿಷದಲ್ಲಿ ಮೂವತ್ತೈದು ನಿಮಿಷ ಕೆಲಸ ಮಾಡುವಷ್ಟು ಗಾಳಿ ಖಾಲಿ ಆದ್ಮೇಲೆ ಇನ್ನೂ ಹತ್ತು ನಿಮಿಷ ಗಾಳಿ ಕೆಲಸ ಮಾಡೋಷ್ಟು ಇರ್ತಲ್ಲ, ಅವು ವಿಸಲ್ ಹೊಡಿತದ, ವಾರ್ನಿಂಗ್ ವಿಸಲ್. ಇದು ಪ್ರೆಷರ್ ಗೇಜ್ ನಾವು ಎಷ್ಟೈತೆ ಅಂತ ಚೆಕ್ ಮಾಡ್ಕೊಂಡು ಒಳಗೆ ಹೋಗ್ತೀವಿ, ಎಷ್ಟೈತಿ. ಇಲ್ಲೇ ವಿಸಲ್ ಹೊಡಿತದ, ಸೀಟಿ ಹೊಡಿತದ. ಸೀಟಿ ಹೊಡೆದಾಗ ನಮ್ಗೆ ಗೊತ್ತಾಗ್ಬೇಕೆ ನಾವು ಹೊರಗಡೆ ಹೋಗಿ ಮತ್ತೆ ಬೇರೆ ಸಿಲಿಂಡರ್ ಅಟ್ಯಾಚ್ ಮಾಡ್ಕೊಂಡು ಮತ್ತೆ ಒಳಗೆ ಕೆಲ್ಸಕ್ಕೆ ಬರ್ಬೇಕಂತೆ. ಯಾಕೆ ನಾವು ಸೇಫ್ಟಿ ಇರ್ಬೇಕಲ್ಲ. ಇವ ಒಳಗೆ ಹತ್ತು ನಿಮಿಷ ಖಾಲಿ ಒಂದು ಮತ್ತೆ ನೀವು ಉಸಿರಾಟ ಮತ್ತೆ ಇವನು ಅನ್ಕಾನ್ಸಿಯಸ್ ಆಗಿಬಿಡ್ತಾನೆ. ಹಾಗಾಗಿ ಇದು ನಲವತ್ತೈದು ನಿಮಿಷ ಕೆಲಸ ಮಾಡುವಂಥ ಸಿಲಿಂಡ್ರು. ಡಿಪೆಂಡ್ ಅಪಾನ್ ಸಿಲಿಂಡರ್ ತಕ್ಕಂತೆ ಅದು ಐವತ್ತಾರು ನಿಮಿಷದ್ದು ಅದಾವೆ, ತಾಸು ಗಂಟೆನೂ ಇದಾವೆ. ಸ್ಕೂಬಾ ಡೈವಿಂಗ್ ಸೂಟ್ ಹೋಗ್ತೀವಿ ನೀರಾಗ, ಅಂಡಮಾನ್ ನಿಕೋಬಾರದಲ್ಲಿ ಅವು ಜಿಯೋಗ್ರಫಿ ಚಾನಲ್ ನೋಡಿದಾಗ ಹೆಂಗೆ ಹೋಗ್ತಾರೆ, ಇದೇ ಸಿಸ್ಟಮ್. ಇದನ್ನ ಬಳಸಿ ಬೆಂಕಿ ಆರಿಸ್ಬೋದು ಅನ್ನೋದು ಧೈರ್ಯ ಅಟ್ಲೀಸ್ಟ್ ಮಾಡಲಿಲ್ಲ ಕೆಲವೊಬ್ರು, ಕೆಲವ್ರು ನೋಡ್ಯಾರ ಇದು ಇಷ್ಟೇನಪ್ಪ, ಇದ್ರಲ್ಲಿ ಬೆಂಕಿ ಆರಿಸ್ಬೋದು ಅನ್ನೋಂಥದ್ದು ಆತ್ಮವಿಶ್ವಾಸ ಬೆಳೀತಿಲ್ಲ. ಹಾಂ, ಒಂದು ಇವತ್ತೊಂದಿನ ನಾನು ಎರಡು ಸಾವಿರದ ಐದುನೂರ ಐವತ್ತು ರೂಪಾಯಿ ನೀವು ಏನು ಕಟ್ಟಿದ್ದೀರಾ, ಅಟ್ಲೀಸ್ಟ್ ಸಾವಿರ ರೂಪಾಯಿ ನೀವು ತಲೆಯಾಗ ಇಟ್ಕೊಂಡು ಹೋಗ್ತೀರಾ ಅಂತ ಅನ್ಕೋತೀನಿ. ಹೌದಾ? ನಮ್ಮ ನಿರ್ಲಕ್ಷ್ಯತನವೇ ಕಾರಣ ಅಂತೇಳಿ ಬೆಂಕಿ ಆಗ್ಲಿಕ್ಕೆ ನಮ್ಮ ನಿರ್ಲಕ್ಷ್ಯತನ ಕಾರಣ. ಅದಕ್ಕೆ ಯಾವುದೋ ಒಂದು ಎಲೆಕ್ಟ್ರಿಕಲ್ ಲೂಸ್ ಕನೆಕ್ಷನ್ ಆದ್ರೆ ನಾಳೆಗೆ ಮಾಡಿದ್ರೆ ಆತ್ ಬಿಡು, ನಾಡ್ದು ಮಾಡೋದು ಬಿಡಕ್ಕೆ ಹೋಗಬೇಡಿ. ಅವಾಗಿಂದ ಅವಾಗ ಕಲ್ ಕರೆಸು ಆಜ್ ಕರ್, ಆಜ್ ಕರೆಸು ಅಬ್ ಕರ್ ಅಂತ ಹೇಳಿ ಐತಲ್ಲ, ಅವತ್ತಿಂದ ಅವತ್ತು ಮಾಡಿ ಅದನ್ನು ಬಿಟ್ಬಿಟ್ರೆ ಹೆಚ್ಚಿನ ಅನಾಹುತ ನಾವು ತಡೆಗಟ್ಟಿದಂಗೆ ಆಗ್ತದೆ. Okay, thank you once again. ತಮ್ಮೆಲ್ಲರಿಗೂ ವೈಯಕ್ತಿಕವಾಗಿ, ಇಲಾಖೆ ಪರವಾಗಿ, ನಮ್ಮ ಸಿಬ್ಬ ಅಧಿಕಾರಿಗಳ ಪರವಾಗಿ, ನಮ್ಮ ಸಿಬ್ಬಂದಿ ಪರವಾಗಿ ತಾವೆಲ್ಲ ಎರಡು ದಿನಗಳ ಕಾಲ ಶಾಂತಚಿತ್ತರಾಗಿ ಕೂತ್ಕೊಂಡು ನಮ್ಮ ಅಧಿಕಾರಿಗಳೆಲ್ಲ ಹೇಳಿರುವಂಥ ಕ್ಲಾಸು, ನಮ್ಮ ಸಿಬ್ಬಂದಿ ಹೇಳಿರುವಂಥ ಕ್ಲಾಸ್ಗಳನ್ನು ಕೇಳ್ಕೊಂಡಿದ್ದೀರಾ. ಮನದಟ್ಟು ಮಾಡಿ ನಮಗೇನು ನಾಲೆಜ್, ನಾವೇ ದೊಡ್ಡ ಶಾಣ್ಯರಲ್ಲ, ನಮಗೇನು ನಾಲೆಜ್ ಇದೆ ಅದನ್ನು ನಿಮ್ಮ ಜೋಡಿ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಾವು ಕಲಿಬೇಕಾಗಿನ ಭಾಳ ಇದೆ, ತಂತ್ರಜ್ಞಾನ ಮುಂದುವರಿತಾ ಇದೆ. ಬಟ್ ಒಂದ ಹೇಳಬಲ್ಲಕ್ಕೆ ಎನಿ ಟೈಪ್ ಆಫ್ ಎಮರ್ಜೆನ್ಸಿ ನಾವು ಕೆಲಸ ಮಾಡ್ತೀವಿ, ಹಿಂದಂತೂ ಜೇರಂಗಿಲ್ಲ, ಜೀವದ ಹಂಗೆ ತೊರೆದು ಬಿಡ್ತೀವಿ, ಮಾತ್ರ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ತಮಗೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದವನ್ನು ಹೇಳಕ್ಕೆ.
ನಮಗೆಲ್ಲ ಸರ್ಟಿಫಿಕೇಟ್ ನಾವು ಬೆಂಗಳೂರು ಕಳಿಸ್ತೀವಿ. ಬಂದ ತಕ್ಷಣ ತಮ್ಗೆ ಫೋನ್ ಮಾಡಿ ಕಳಿಸ್ತೀವಿ. ನಿಮ್ಮ ಶಾಲಾ ಕಾಲೇಜ್ ಆಗಿರ್ಬೋದು, ಹಾಸ್ಪಿಟ್ಲ್ ಆಗಿರ್ಬೋದು, ಡಿಸ್ಟಿಲರಿ ಆಗಿರ್ಬೋದು, ಏನೇ ಆಗಿರ್ಬೋದು, ನೀವು ಎನ್ ಒ ಸಿ ತೊಗೋಬೇಕಂದ್ರೆ ಸರ್ಟಿಫಿಕೇಟೇ ಬೇಕಂತ ನಾವು ಯಾರು ನಮ್ಮ ಇಲ್ಲೇ ಆಗಲಿ ಹುಬ್ಳಿಯಲ್ಲೇ ಆಗಲಿ ಕೇಳಲ್ಲ. ಯಾಕೆ ಕೇಳಲ್ಲ ಅಂದ್ರೆ ನೀವು ಕಟ್ಟಿರುವಂಥ ಚಾನಲ್ ಇರುತ್ತೆ, ಈ ಡೇಟಿಂದ ಈ ಡೇಟಿಗೆ ಇಷ್ಟು ಜನ ಮಾಡಿದ್ದೀರ ಅನ್ನೋದಕ್ಕೆ ನಿಮಗೆ ಪ್ರೂಫ್ ಇರುತ್ತೆ, ನಮ್ಮ ಕಡೆ ರೆಕಾರ್ಡ್ ಇರುತ್ತೆ. ಆ ಬೇಸ್ ಮೇಲೆ ನಿಮಗೆ ಎನ್ ಒ ಸಿಯನ್ನು ಕೊಡ್ತಾರೆ. ಸರ್ಟಿಫಿಕೇಟೇ ಬಂದಾಗ ಕೊಡ್ತೀವಿ ಅನ್ನೋಂಥದ್ದು ನಿಮ್ಮ ತಲೆಯಾಗಿಂದ ತೆಗೀರಿ.